ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತೀನಿ ನೋಡಿ. ನಾನು ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿನಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಅದನ್ನು ಬಿಸ್ನೆಸ್ ಮಾಡ್ಬೋದು. ಯಾವ ಬಿಸ್ನೆಸ್ ಅಂತ ಗೆಸ್ಟ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ. ಯಾವ ಥರ ಬಿಸ್ನೆಸ್ ಮಾಡ್ಬೋದು ಹಳ್ಳಿ ಹೆಣ್ಮಕ್ಳು ಮನೆ ಒಳಗಡೆನೆ ಕುತ್ಕೊಂಡಂತ ಕಮೆಂಟ್ ಮಾಡಿ. ಮಾಡಬೇಕಂತ ಟ್ರೈ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಹೀಗೆ ಈಗ ಈಗ ಹೆಂಗಿದೆ ಅದೇ ಥರ ಸಪೋರ್ಟ್ ಇದ್ದರೆ ಮಾಡ್ಬೋದು ನೋಡಿ. ಯಾವ ಬಿಸ್ನೆಸ್ ಅಂತ ಕಮೆಂಟ್ ಮಾಡಿ. ಯಾವ ಥರ ಬಿಸ್ನೆಸ್ ಮಾಡ್ಬೋದು ಮನೆ ಒಳಗಡೆನೆ ಕೂತ್ಕೊಂಡು ಹೆಣ್ ಹಳ್ಳಿ ಹೆಣ್ಮಕ್ಳಾಗಿ ಮತ್ತು ಎಜುಕೇಷನ್ ಇಲ್ದೇ ನಮ್ಮಂಥ ಮಿಡಿಲ್ ಕ್ಲಾಸದ ಮನೆಯವರು ಯಾವ ಥರ ಬಿಸ್ನೆಸ್ ಮಾಡಿದರೆ ಅನುಕೂಲ ಆಗ್ತೈತೆ ಅನ್ನೋದು ನನಗೆ ಕಮೆಂಟ್ ಮಾಡಿ. ನಾನು ಕೂಡ ಬಿಸ್ನೆಸ್ ಮಾಡಬೇಕಂತ ಸುಮಾರು ದಿವಸದಿಂದ ಟ್ರೈ ಮಾಡ್ತಾಯಿದ್ದೀನಿ. ಆದರೆ ನಮ್ಮಂಥ ಮಿಡಿಲ್ ಕ್ಲಾಸ್ದವರು ಮಾಡುವಂಥ ಅಷ್ಟು ಅಮೌಂಟ್ನು ಕೂಡ ಇರೋಂಗಿಲ್ಲ ನಮ್ಮ ಕಡೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ಬೇಕಂದ್ರೆ ಚಿಕ್ಕದಾಗಿ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು. ಇಷ್ಟು ದಿನ ನನ್ನ ಯೂಟ್ಯೂಬ್ ಜರ್ನಿ ಯಾವ ಥರ ನಡ್ದಿತ್ತು ನೋಡು, ಯಾವ ಥರ ಸಪೋರ್ಟ್ ಮಾಡಿದ್ದೀರಾ, ಈ ಬಿಸ್ನೆಸ್ ಕೂಡ ನೀವು ಸಪೋರ್ಟ್ ಮಾಡಿದರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ನೋಡಿ. ಆದಷ್ಟು ಯಾವ ಬಿಸ್ನೆಸ್ ಮಾಡಬೇಕಂತ ಸುಮಾರು ಐಡಿಯಾ ಇದೆ ನನ್ನ ತಲೆಯಲ್ಲಿ, ಯಾವ ಥರ ಬಿಸ್ನೆಸ್ ಮಾಡಬೇಕು, ಯಾವ್ದು ಮಾಡಿದರೆ ನನಗೆ ಅನುಕೂಲ ಆಗತ್ತೆ ಈ ಹಳ್ಳಿ ಒಳಗಡೆ ಕೂತ್ಕೊಂಡು, ಮತ್ತು ಎಷ್ಟು ಬಜೆಟ್ ಇಟ್ಕೊಂಡು ಬಿಸ್ನೆಸ್ ಮಾಡಬೇಕು ಅನ್ನೋದು ಇನ್ನೂ ಪ್ಲ್ಯಾನ್ ಇಲ್ಲ ಸ್ನೇಹಿತರೆ. ಆದಷ್ಟು ನೀವು ಕಮೆಂಟ್ ಮಾಡಿದರೆ ಸಪೋರ್ಟ್ ಮಾಡ್ದಂಗೆ ಆಗತ್ತೆ. ಈ ಥರ ಬಿಸ್ನೆಸ್ ಮಾಡಿರಿ ಸಿಸ್ಟರ್, ನಿಮ್ಗೆ ಅನುಕೂಲ ಆಗ್ತೈತ್ರಿ, ಮತ್ತು ಇಷ್ಟು ಬಜೆಟ್ ಒಳಗಡೆ ಆಗ್ತೈತೆ ಅಂತ ಯಾರಾದರೂ ಹೇಳಿದಂದ್ರೆ ಆ ಬಿಸ್ನೆಸ್ನ ಟ್ರೈ ಮಾಡೋಕೆ ನೋಡ್ತೀನಿ ನೋಡಿ. ಒಂದಂತರೂ ಪ್ಲ್ಯಾನ್ ಇದೆ, ಆ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಆ ಪ್ಲ್ಯಾನ್ ಏನಾಗ್ತೈತೆ ಗೊತ್ತಿಲ್ಲ, ಆದಷ್ಟು ಬೇಗನೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿನಿ. ಯಾವುದಂತ ನೀವು ಗೆಸ್ಟ್ ಮಾಡಿ ಸಪೋರ್ಟ್ ಮಾಡಿ. ಆದಷ್ಟು ಎಲ್ಲರೂ ಯೂಟ್ಯೂಬ್ಗೆ ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ರು ನೋಡಿ, ಈ ಬಿಸ್ನೆಸ್ ಕೂಡ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಿಮ್ಗೆ ಸಪೋರ್ಟ್ ತುಂಬಾ ಮುಖ್ಯ. ಇವಾಗ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾ ಹಾಕೋ ನೋಟಿಫಿಕೇಷನು ಮೊದಲೇ ಬಂದು ತಲುಪ್ತೈತ್ರಿ ನೋಡಿ ನಿಮ್ಗೆ. ಆದಷ್ಟು ಲೈಕು, ಶೇರು, ಕಮೆಂಟು ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಹಳ್ಳಿ ಹೆಣ್ಮಕ್ಳು ಏನೋ ಒಂದು ಪ್ರಯತ್ನ ಮಾಡಿ ಮುಂದೆ ಬರ್ಬೇಕಂತ ಅಂದ್ಕೊಂಡು ನಾವು ಟ್ರೈ ಮಾಡ್ತಾ ಇರ್ತೀವಿ. ಅದಕ್ಕೆ ಸಪೋರ್ಟ್ ತುಂಬಾ ಬೇಕು ನೋಡ್ರಿ. ಎಲ್ರದ್ದು ಸಪೋರ್ಟ್ ಇದ್ರೆ ಬೇಗ ಅನುಕೂಲ ಆಗ್ತೈತ್ರಿ ಅವ್ರಿಗೆ ಬೆಳೆಯೋಕ್ಕೆ. ವಿಡಿಯೋ ಜಾಸ್ತಿ ಮಾಡೋಕ್ಕಾಗ್ತಾ ಇಲ್ಲ ಸ್ನೇಹಿತರೆ ನನಗೆ ನೋಡ್ರಿ, ವ್ಯೂಸ್ ಕೂಡ ಇಲ್ಲ ಜಾಸ್ತಿ. ಅದಕ್ಕೆ ಯೂಟ್ಯೂಬ್ ಬಿಟ್ಟು ಬಿಡ್ಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೆ. ಆದರೆ ಏನು ಮಾಡೋದು, ಮತ್ತೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಆ ಬಿಸ್ನೆಸ್ ಮಾಡಬೇಕಾದ್ರೆ ನಿಮ್ಗಳ ಸಪೋರ್ಟು ಯೂಟ್ಯೂಬ್ ಕೂಡ ನನಗೆ ಬೇಕು. ಯೂಟ್ಯೂಬ್ ಇಲ್ಲ ಅಂದರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬಟ್ ಬಟ್ಟೆ ಹೊಲಿತೀನಿ, ಅದ್ರ ಜೊತೆ ಏನಾದರೂ ಮತ್ತೊಂದು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಿರಾಣಿ ಶಾಪ್ ಕೂಡ ಇದೆ, ಅದು ಅದ್ರದ್ದಂತೂ ಇವಾಗ ತುಂಬಾ ಲಾಸಲ್ಲಿದೆ ನಮ್ಮ ಬಿಸ್ನೆಸ್ ಅನ್ಬೋದು. ಅದು ಯಾಕಂದ್ರೆ ಹಬ್ಬ ಆಗುತ್ತನ ನಮ್ಮೂರು ಹಳ್ಳಿ ಊರು ಐತ್ರಲ್ಲ, ವ್ಯಾಪಾರ ಕಡಿಮೆ ಅದು ಸ್ವಲ್ಪ. ಮತ್ತು ಈ ಬಟ್ಟೆ ಹೊಲಿಬೇಕಂದ್ರೆ ನನಗೂ ಕೂಡ ಸ್ವಲ್ಪ ಹೆಲ್ಪ್ ಇಂಜೆಕ್ಷನ್ ಆಗಿ ಬಟ್ಟೆ ಎಲ್ಲ ಹೊಲಿದು ಸ್ಟಾಪ್ ಮಾಡಿಬಿಟ್ಟೀನಿ ರೀ. ಹೊಸ ಕಸ್ಟಮರ್ ಯಾರು ಬರ್ತಾ ಹೊಸ ಕಸ್ಟಮರ್ ಬಂದರೂ ಕೂಡ ಹಿಡಿತಾ ಇಲ್ಲ ನಾನು. ಮೊದಲೇ ಕಸ್ಟಮರ್ದು ಇನ್ನೂ ಬ್ಲೌಸ್ಗಳು ತುಂಬಾ ಸ್ಟಾಕ್ ಬಿದ್ದಿದ್ದಾವೆ. ಮನೆ ಒಳಗಡೆ ಪ್ರಾಬ್ಲಮ್ ಆಗಿ ನಮ್ಮ ಮಗನಿಗೆ ಹುಷಾರಿಲ್ಲದ ಅದು ಒಂದು ಎರಡು ಮೂರು ತಿಂಗಳ ಹೋಯಿತು. ಮತ್ತು ನಾನು ಹುಷಾರು ತಪ್ಪಿ ಈಗ ಎರಡು ತಿಂಗಳ ಆಗಕ್ಕೆ ಬಂತು. ಮತ್ತು ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬರೋದು ಹೋಗೋದು, ಮತ್ತು ಹಬ್ಬಗಳು ಮನೆ ಒಳಗಡೆನೆ ಹಬ್ಬ ಮಾಡಾಕತ್ತ ನಾನು ಅಂಗಡಿಗೆ ಜಾಸ್ತಿ ಹೋಗೋಕ್ಕಾಗ್ತಾ ಇಲ್ಲ. ಅವು ಬಟ್ಟೆಗಳು ಸ್ಟಾಕ್ ಬಿದ್ದಿದ್ದಾವೆ, ಅವತ್ರನ್ನೆಲ್ಲ ಮುಗಿಸಿದ ಬಳಿಕ ಹೊಸ ಕಸ್ಟಮರ್ನ ಬ್ಲೌಸ್ಗಳ ಹಿಡಿಬೇಕಂತ ಅಂದ್ಕೊಂಡಿನಿ. ಬಟ್ಟೆ ಸ್ಟಿಚ್ ಮಾಡೋದಂತೂ ಬಿಡಂಗಿಲ್ಲ ಸ್ನೇಹಿತರೆ, ಮಾಡೇ ಮಾ ನಮ್ಗೆ ಅನುಕೂಲ ಇದೆ ಅದನ್ನ ಮಾಡೋದ್ರಿಂದ ನಮ್ಗೆ ಬೇರೆ ಬೇರೆ ಕೆಲಸ ಮಾಡೋಕೆ ಬರಂಗಿಲ್ಲ ರೀ. ಅದನ್ನು ಬಿಟ್ರೆ ಅಂಗಡಿದಂತ್ರ ಇನ್ನೂ ಒಂದು ಎರಡು ಮೂರು ತಿಂಗಳ ಏನು ಜಾಸ್ತಿ ಕಸ್ಟಮರ್ ಬರಂಗಿಲ್ಲ, ಅದು ಅಂತೂ ಲಾಸಲ್ಲಿನೇ. ಹಬ್ಬ ದೀಪಾವಳಿ ಹಬ್ಬ ಆಗೋಣ ನಮ್ದು ಬಿಸ್ನೆಸ್ ಅದು ಚಲೋ ನಡಿತೈತ್ರಿ. ಅದೇ ನಡೆಯಂಗಿಲ್ಲ ಅನ್ನಂಗಿಲ್ಲ ರೀ. ಯಾವತ್ತೂ ಯಾವ ಬಿಸ್ನೆಸ್ ಆದ್ರೂ ಮೀರಿ ಕೈ ಹಿಡಿದೇ ಹಿಡಿತಾವತ್ತ ಅನ್ಕೋತೀನಿ ರೀ. ಆದರೆ ಈ ಬಿಸ್ನೆಸ್ ಮಾಡೋದು ತಲ್ಯಾಗ ಬಂದೈತ್ರೆ, ಮಾಡ್ಬೇಕಂತ ಅನ್ಕೊಳಕತ್ತೀನಿ. ಹೆಂಗೆ ಆಗ್ತೈತೆ ಗೊತ್ತಿಲ್ಲ, ಗೆಸ್ಟ್ ಮಾಡಿ ಹೇಳಿ ನಾನು ಯಾವ ಬಿಸ್ನೆಸ್ ಮಾಡ್ತಾ ಇದ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಮತ್ತು ಯಾವ ಥರ ಬಿಸ್ನೆಸ್ ಮಾಡಿದರೆ ಹಳ್ಳಿ ಹೆಣ್ಮಕ್ಳಿಗೆ ಅನುಕೂಲ ಆಗ್ತೈತೆ ಅಂತ ಕಮೆಂಟ್ ಮಾಡಿ. ಬರೀ ಸ್ನೇಹಿತರೆ, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನನ್ನ ಡೈಲಿ ರೂಟೀನ್ ವಿಡಿಯೋ ಹಾಗೆ ಮತ್ತು ಸ್ಟಿಚಿಂಗ್ ವಿಡಿಯೋ ಸ್ಟಿಚಿಂಗ್ ವಿಡಿಯೋ ಮತ್ತು ಟ್ರಾವೆಲಿಂಗ್ ವಿಡಿಯೋ ಎಲ್ಲ ಥರದ ಲ ವಿಡಿಯೋನು ಒಂದೇ ಕಂಟೆಂಟಲ್ಲಿ ಇದೇ ಯೂಟ್ಯೂಬಲ್ಲಿ ಹಾ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಬೇರೆ ಬೇರೆ ನಂದು ಚಾನಲ್ ಏನಿಲ್ಲ, ಒಂದೇ ಚಾನಲಲ್ಲಿ ಎಲ್ಲ ಕಂ ಎಲ್ಲ ಕಂಟೆಂಟ್ ವಿಡಿಯೋಗಳನ್ನು ಹಾಕ್ತೀನಿ. ಸಪೋರ್ಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ.